ಮನುಷ್ಯನ ಜೀವನಾನುಭವಗಳು ಬರಹಗಳಾಗಿ ಹರಳುಗಟ್ಟುತ್ತವೆ. ನೂರ ಇಪ್ಪತ್ತಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದ ಎಲ್ ಎಸ್ ಶಾಸ್ತ್ರಿಯವರು ಬೆಳಗಾವಿಯಲ್ಲಿ ಅನೇಕ ಸಂಘ ಸಂಸ್ಥೆಗಳನ್ನು ಕಟ್ಟಿ, ಸಾವಿರಾರು ಕಾರ್ಯಕ್ರಮಗಳನ್ನು ಸಂಘಟಿಸಿ, ಹೊಸಬರ ಪ್ರತಿಭೆಯ ವಿಕಸನಕ್ಕೆ ವೇದಿಕೆ ಕಲ್ಪಿಸಿ ಮಾದರಿಯಾಗಿದ್ದಾರೆ ಎಂದು ಕೃಷ್ಣಮೂರ್ತಿ ಹೆಬ್ಬಾರ್ ಹೇಳಿದರು. ಅವರು ಹೊನ್ನಾವರ ಎಸ್ ಡಿ ಎಂ ಪದವಿ ಕಾಲೇಜಿನ ಕನ್ನಡ ಸಂಘದ ಆಶ್ರಯದಲ್ಲಿ ನಡೆದ ಹಿರಿಯ ಸಾಹಿತಿ, ಪತ್ರಕರ್ತ ಎಲ್ ಎಸ್ ಶಾಸ್ತ್ರಿ ಬೆಳಗಾವಿ ಅವರ ಉಪೇಕ್ಷಿತೆ ಮತ್ತು ಎಂಥ ಮರುಳಯ್ಯ ಇದು ಎಂಥ ಮರಳು ಕೃತಿಗಳನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು. ಚಿಂತಕ ನಾರಾಯಣಯಾಜಿ ಸಾಲೆಬೈಲು ಮತ್ತು ಉಪನ್ಯಾಸಕ ಪ್ರಶಾಂತ್ ಮೂಡಲಮನೆ ಬಿಡುಗಡೆಗೊಂಡ ಕೃತಿಗಳ ಕುರಿತು ಪರಿಚಯಾತ್ಮಕವಾಗಿ ಮಾತನಾಡಿದರು. ಕನ್ನಡ ವಿಭಾಗದ ಮುಖ್ಯಸ್ಥರಾದ ನಾಗರಾಜ್ ಹೆಗಡೆ ಅಪಗಾಲ್ ಅವರು ಶಾಸ್ತ್ರಿಯವರು ಬರೆದ ಕೃಷಿ ಹೆಗಡೆ ಜೀವನ ಚರಿತ್ರೆ ಕೃತಿಯ ಅವಲೋಕನ ಮಾಡಿದರು. ಕೃತಿಕಾರ ಎಲ್ ಎಸ್ ಶಾಸ್ತ್ರಿ ಮಾತನಾಡಿ, ಕೇವಲ ಬರೆದರೆ ಪ್ರಯೋಜನವಿಲ್ಲ, ಓದಿ ಬರೆಯಬೇಕು. ನಮ್ಮ ಮಸ್ತಕ ತುಂಬಲು ಪುಸ್ತಕದ ಓದು ಸಹಕಾರಿ. ಕಿರಿಯರು ಹಿರಿಯರ ಕೃತಿಗಳನ್ನು ಓದಿ ಅನುಭವ ಪಡೆಯಬೇಕು ಎಂದರು. ಇದೇ ಸಂದರ್ಭದಲ್ಲಿ ಶಾಸ್ತ್ರಿಯವರನ್ನು ಕಾಲೇಜಿನ ಪರವಾಗಿ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಹಿರಿಯ ಸಾಹಿತಿ ಹೊನ್ನಪ್ಪಯ್ಯ ಗುನ್ಗಾ ಶಾಸ್ತ್ರಿಯವರ ಉದಾರತೆ ಮತ್ತು ಸಹಕಾರದ ಮನೋಧರ್ಮವನ್ನು ಶ್ಲಾಘಿಸಿದರು. ಪ್ರಾಚಾರ್ಯರಾದ ಡಾಕ್ಟರ್ ಡಿಎಲ್ ಹೆಬ್ಬಾರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಭಾಗ್ಯ ಹಾಗೂ ಸಂಗಡಿಗರು ಪ್ರಾರ್ಥಿಸಿದರು. ವಿದ್ಯಾಧರ್ ಕಡ್ತೋಕ ನಿರೂಪಿಸಿದರು.